Hi all, welcome back to my channel. ನಾನಿವತ್ತು ತುಂಬ ಟ್ರೆಂಡಿಂಗಲ್ಲಿರೋ ರಸಗುಲ್ಲ ರೆಸಿಪಿನ ತೋರಿಸ್ತಾ ಇದ್ದೀನಿ. ಮನೆಯಲ್ಲಿ ಹೇಗೆ ಸೂಪರ್ ಸಾಫ್ಟಾಗಿ ಕಡಿಮೆ ಟೈಮಲ್ಲಿ ಮಾಡ್ಕೋಬೋದು ಅಂತ ನಾನು ತೋರಿಸ್ತಾ ಇದ್ದೀನಿ. ಒಂದು ಸಲ ಟ್ರೈ ಮಾಡಿ, ತುಂಬ ಮಕ್ಕಳೆಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ. ನಾನು ಇದಕ್ಕೆ ಒಂದು ಲೀಟ್ರಷ್ಟು ಗಟ್ಟಿ ಹಾಲು ತೊಗೊಳ್ತಾ ಇದ್ದೀನಿ. ನಾವೆಷ್ಟು ಗಟ್ಟಿ ಹಾಲು ತೊಗೊಳ್ತೀವೋ ಪನ್ನೀರ್ ಅಷ್ಟು ಚೆನ್ನಾಗಿ ಬರುತ್ತೆ. ಗಟ್ಟಿ ಹಾಲನ್ನ ತಗೊಂಡು ನೀಟಾಗಿ ಕುದಿಸ್ಕೋಬೇಕು. ಅದನ್ನ ಹೈ ಫ್ಲೇಮಲ್ಲಿ ಇಟ್ಕೊಂಡು ಹಾಲು ಚೆನ್ನಾಗಿ ಕುದಿಯೋ ತನಕ ಹಾಲನ್ನ ಕುದಿಸ್ಕೋಬೇಕು. ನೋಡಿ, ಇವಾಗ ಹಾಲು ಕುದಿಯೋ ಅಂತ ಚೆನ್ನಾಗಿ ಕುದಿಯೋ ಹಂತದಲ್ಲಿ ನಾನು ನಿಂಬೆ ರಸನ ಸೇರಿಸ್ಕೊಳ್ತಾ ಇದ್ದೀನಿ. ನಿಂಬೆ ರಸ ಸೇರಿಸಿದ ತಕ್ಷಣ ಹಾಲೆಲ್ಲ ಒಡೆದೋಗುತ್ತೆ. ನೀಟಾಗಿ ಒಂದು ಫೈವ್ ಮಿನಿಟ್ಸು ನೀಟಾಗಿ ತಿರುಗಿಸ್ತಾ ಇರಬೇಕು. ಆವಾಗ ಪನ್ನೀರ್ ಬೇರೆ ನೀರು ಬೇರೆ ಆಗುತ್ತೆ. ನಂತರ ಬಿಳಿ ಬಟ್ಟೆಗೆ ಅದನ್ನ ಪನ್ನೀರನ್ನ ಶೋಧಿಸ್ಕೊಳ್ಳಿ. ಸೋದ್ ಶೋಧಿಸ್ಕೊಂಡು ಒಂದು ಎರಡು ಲೋಟದಷ್ಟು ಅದಕ್ಕೆ ನೀರು ಹಾಕ್ರಿ. ನಿಂಬೆ ಹುಳಿ ಹಿಂಡಿರ್ತೀವಲ್ಲ, ಆ ಹುಳಿ ಅಂಶ ಹೋಗಲಿ ಅಂತ ಸ್ವಲ್ಪ ನೀರು ಹಾಕಿ ನೀಟಾಗಿ ಹುಳಿ ಅಂಶನ ತಕ್ಕೋಬೇಕು. ಅದರಿಂದ ಅದರಲ್ಲಿರೋ ನೀರಿನ ಅಂಶ ಎಲ್ಲ ಹೋಗೋ ತನಕ ನೀಟಾಗಿ ಡ್ರೈ ಆಗಬೇಕು. ಆ ಥರ ಅಷ್ಟನ್ನು ಹಿಂಡ್ಕೊಳ್ಳಿ ನೀಟಾಗಿ ಬಟ್ಟೆಯಿಂದ. ಅದು ನೀಟಾಗಿ ಕ್ಲೀ ಹಿಂಡ್ಕೊಂಡು ಗಟ್ಟಿ ಮಾಡ್ಕೊಳ್ಳಿ ಪನ್ನೀರ. ಗಟ್ಟಿ ಮಾಡಿಕೊಂಡು ನಂತರ ಅದನ್ನ ಒಂದು ತಟ್ಟೆಗೆ ಹಾಕ್ಕೊಂಡು ನೀಟಾಗಿ ನಾದ್ಕೋಬೇಕು. ಅದು ನೀಟಾಗಿ ಸಾಫ್ಟ್ ಆಗೋಬೇಕು. ಸಾಫ್ಟ್ ಆಗೋ ತನಕ ನಾದ್ಕೋಬೇಕು. ಕೈಯಲ್ಲಾದರೆ ಕೈಯಲ್ಲಿ, ಇಲ್ಲಾಂದರೆ ನಾನೊಂದು ಟೀ ಲೋಟದಲ್ಲಿ ನೀಟಾಗಿ ನಾದ್ಕೊಳ್ತಾ ಇದ್ದೀನಿ, ಬೇಗ ಸಾಫ್ಟ್ ಆಗುತ್ತೆ ಅಂತ. ನಂತರ ಒಂದು ಟೇಬಲ್ ಸ್ಪೂನಷ್ಟು ಮೈದಾನ ಸೇರಿಸ್ಕೊಂಡು ನೀಟಾಗಿ ಸಾಫ್ಟ್ ಆಗೋ ತನಕ ನಾದ್ಕೋಬೇಕು. ನೋಡಿರಿ, ಸು ನೀಟಾಗಿ ಸಾಫ್ಟಾಗಿ ಒಂಥರ ಜಾಮೂನ್ ಹಿಟ್ಟು ಬರುತ್ತಲ್ಲ, ಆ ಅದಕ್ಕೆ ಬರಬೇಕು. ಆ ಥರ ಸಾಫ್ಟಾಗಿ ಆಗೋ ತನಕ ನಾದ್ಕೊಂಡು ನಮಗೆ ಯಾವ ಸೈಜಲ್ಲಿ ರಸಗುಲ್ಲ ಬೇಕಾಗಿರುತ್ತೋ ಆ ಸೈಜಲ್ಲಿ ನಾವು ಜಾಮೂನ್ ಉಂಡೆಗಳ ಶೇಪಲ್ಲಿ ನೀಟಾಗಿ ದುಂಡುಗೆ ಉಂಡೆಗಳನ್ನೆಲ್ಲ ಮಾಡಿ ಇಟ್ಕೋಬೇಕು.
ರಸಗುಲ್ಲ ಉಂಡೆಗಳನ್ನ ರೆಡಿ ಮಾಡ್ಕೊಂಡ ನಂತರ ನಾನು ಸಿಹಿಗೆ ತಕ್ಕಷ್ಟು ನಾನು ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ. ಸ್ವೀಟ್ ಜಾಸ್ತಿ ತಿಂತೀರಾ ಅಂದರೆ ಸ್ವಲ್ಪ ಜಾಸ್ತಿನೇ ಸಕ್ಕರೆ ಹಾಕ್ಕೊಳ್ಳಿ. ಸಕ್ಕರೆನ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಜಾಸ್ತಿನೇ ನೀರು ಹಾಕ್ಕೋಬೇಕು. ನೀರು ಹಾಕ್ಕೊಂಡು ಸಕ್ಕರೆನ ನೀಟಾಗಿ ಕರಗಿಸ್ಕೋಬೇಕು.
Good morning. Morning. Morning.
ಇದಕ್ಕೇನು ಪಾಕ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಸಕ್ಕರೆ ಎಲ್ಲ ನೀಟಾಗಿ ಕರಗಿದ ಮೇಲೆ ಕುದೀತಾ ಇರಬೇಕು. ಅದು ಸಕ್ಕರೆ ನೀರು ಕುದಿಯುವಾಗ ಸ್ವಲ್ಪ ಏಲಕ್ಕಿ ಲವಂಗ ಪುಡಿನ ಹಾಕಿ ನಾವು ಮಾಡಿಟ್ಕೊಂಡಿರೋವಂಥ ರಸಗುಲ್ಲಗಳನ್ನೆಲ್ಲ ಅದರೊಳಗೆ ಸೇರಿಸಿ ಒಂದು ಫಿಫ್ಟೀನ್ ಮಿನಿಟ್ಸ್ ಚೆನ್ನಾಗಿ ಬೇಯಿಸ್ಕೋಬೇಕು. ಚೆನ್ನಾಗಿ ಬೇಯಿಸ್ಕೊಂಡ ನಂತರ ನೋಡಿ, ಸೂಪರ್ ಸಾಫ್ಟಾಗಿ ರಸಗುಲ್ಲ ರೆಡಿಯಾಗಿರುತ್ತೆ. ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ, ಮಕ್ಕಳಿಗೂ ತುಂಬ ಇಷ್ಟ ಆಗುತ್ತೆ. ಪ್ಲೀಸ್ ನನ್ನ ರೆಸಿಪಿ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ. Thank you all.